ಮಹಾಕಾಳಿ ದೇವಸ್ಥಾನ ಕುಂದಾಪುರ. ಇವತ್ತು ಧರ್ಮಸ್ಥಳದಲ್ಲಿ ಅಪಪ್ರಚಾರ ಮಾಡುವುದನ್ನು ನಾವು ಕೊಂಕಣಕಾರಿ ಸಮಾಜ ಕುಂದಾಪುರದವರು ಇವತ್ತು ಪ್ರತಿಭಟನೆಯನ್ನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಧರ್ಮದ ವಿರುದ್ಧವಾಗಿರುವವರಿಗೆ ಧರ್ಮ ಎಂದರೆ ಏನು ಅಂತ ತಿಳಿಸುವಂತೆ ನಾವು ಧರ್ಮಸ್ಥಳ ಹೆಗ್ಗಡೆಯವರ ಬೆನ್ನೆಲುಬಾಗಿ ಅವರ ಹಿಂದೆ ನಾವು ಅವರಿಗೆ ಸಹಕಾರ ಕೊಟ್ಟು ಧರ್ಮದ ವಿರುದ್ಧವಾಗಿ ಯಾರೆಲ್ಲ ಪಿತೂರಿ ನಡೆಸಿದ್ದಾರೋ ಅವರನ್ನೆಲ್ಲ ಬಯಲಿಗೆಳೆದು ತಕ್ಕ ಶಿಕ್ಷೆಯನ್ನು ಕೊಡಬೇಕು ಅಂತ ನಾವು ಸರ್ಕಾರಕ್ಕೆ ಆಗ್ರಹಿಸ್ತೇವೆ.
ನಮ್ಮ ಕ್ಷೇತ್ರ ನಮ್ಮ ಬಲ, ಧರ್ಮಸ್ಥಳ ನಂಬಿಕೆಯ ನಿಲಯ, ಸಂಸ್ಕೃತಿಯ ತಾಣ. ಧರ್ಮವೇ ನಮ್ಮ ದಿಕ್ಕು, ನೈತಿಕತೆ ನಮ್ಮ ಬಲ. ಧರ್ಮಸ್ಥಳದ ಪಾವಿತ್ರ್ಯ ಕಾರ್ಯಗಳನ್ನು ಕಾಪಾಡೋಣ, ಷಡ್ಯಂತ್ರಗಳ ವಿರುದ್ಧ ಧ್ವನಿ ಎತ್ತೋಣ. ಕ್ಷೇತ್ರದ ಶಕ್ತಿ, ಜನರ ಏಕತೆ, ಧರ್ಮಸ್ಥಳ ರಕ್ಷಣೆ ನಮ್ಮ ಪ್ರತಿಜ್ಞೆ. ಧರ್ಮ ಉಳಿಸಲು ಧರ್ಮಸ್ಥಳವನ್ನು ರಕ್ಷಿಸೋಣ. ಇದು ನಂಬಿಕೆಯ ಯುದ್ಧ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧವಾಗಿ ನಡೆಯುತ್ತಿರುವ ಷಡ್ಯಂತ್ರಗಳ ವಿರುದ್ಧ ಧ್ವನಿ ಎತ್ತುವಂತ ಈ ಮೆರವಣಿಗೆ ಕುಂದಾಪುರದ ಹೃದಯ ಭಾಗದ ಮುಖ್ಯ ರಸ್ತೆಯ ಮೂಲಕವಾಗಿ ಸಂಚರಿಸಿಕೊಂಡು ಹೊಸ ಬಸ್ ಸ್ಟ್ಯಾಂಡ್ ಮಾರ್ಗವಾಗಿ ಈಗ ಶ್ರೀ ವೆಂಕಟರಮಣ ದೇವಸ್ಥಾನದ ಎದುರು ಭಾಗದಲ್ಲಿ ತಿರುವನ್ನು ಕಂಡು ಮಾನ್ಯ ತಹಸೀಲ್ದಾರರು ಕುಂದಾಪುರ ತಾಲೂಕು ಉಡುಪಿ ಜಿಲ್ಲೆ ಇವರಿಗೆ ಮನವಿಯನ್ನ ನಾವು ಸಲ್ಲಿಸಿಕೊಳ್ಳುವರಿದ್ದೇವೆ. ಶ್ರೀ ಧರ್ಮಸ್ಥಳ ಕ್ಷೇತ್ರಕ್ಕೆ, ಶ್ರೀ ಅಯ್ಯಪ್ಪ ಸ್ವಾಮಿ ಪಾದಕ್ಕೆ, ಶ್ರೀ ಮಹಾಕಾಳಿ ಅಮ್ಮನ ಪಾದಕ್ಕೆ.
ಜಗನ್ಮಾತೆ ಮಹಾಕಾಳಿಯನ್ನು ಪ್ರಾರ್ಥಿಸಿಕೊಳ್ಳುತ್ತಾ ಕೊಂಕಣಕಾರಿ ಸಮಾಜ ಬಾಂಧವರು ಇವತ್ತು ಪ್ರತಿಭಟನೆಗೆ ಆಗಮಿಸಿದ ಎಲ್ಲರಿಗೂ ವಂದಿಸುತ್ತಾ, ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಸುಮಾರು 800 ವರ್ಷ ಇತಿಹಾಸ ಇರುವ ಒಂದು ಧರ್ಮಕ್ಷೇತ್ರ, ಅದು ನಮ್ಮ ಧರ್ಮಸ್ಥಳ. ಇವತ್ತು ಧರ್ಮಾಧಿಕಾರಿಯಾದ ವೀರೇಂದ್ರ ಹೆಗ್ಗಡೆಯವರು ಇಡೀ ರಾಜ್ಯದಲ್ಲಿ ನಮ್ಮ ಯಾವುದೇ ಅಭಿವೃದ್ಧಿ ಕೆಲಸದಲ್ಲಾಗಲಿ, ನಮ್ಮ ಶಿಕ್ಷಣಕ್ಕಾಗಲಿ ಪ್ರತಿಯೊಂದಕ್ಕೆ ಒತ್ತು ಕೊಡುವ ಧರ್ಮಾಧಿಕಾರಿಯವರ ಮೇಲೆ ಅಪಪ್ರಚಾರವನ್ನು ಸುಮಾರು ದಿನಗಳಿಂದ ನಾವು ನೋಡ್ತಾ ಇದ್ದೇವೆ. ಇದು ಕೊಂಕಣಕಾರಿ ಸಮಾಜ ಬಾಂಧವರಿಗೆ ಅವರ ಭಾವನೆಗೆ ತುಂಬ ನೋವನ್ನು ಉಂಟು ಮಾಡಿದೆ. ಇವತ್ತು ಧರ್ಮಸ್ಥಳ ಕ್ಷೇತ್ರಕ್ಕೆ ಒಂದು ಷಡ್ಯಂತ್ರವನ್ನು ಮತ್ತು ಪಿತೂರಿಗಳು ನಡೀತಾ ಇದೆ. ನಮ್ಮ ಧರ್ಮದ ವಿರುದ್ಧವಾಗಿ, ನಮ್ಮ ಧರ್ಮದ ಬಗ್ಗೆ ಪಿತೂರಿಯನ್ನು ವ್ಯವಸ್ಥಿತ ರೀತಿಯಲ್ಲಿ ಇವತ್ತು ನಡೀತಾ ಇದೆ. ಇವತ್ತು ಅದನ್ನು ನಮಗೆ ಮನಸ್ಸಿಗೆ ಬಹಳ ನೋವುಂಟು ಮಾಡಿದೆ. ಧರ್ಮಸ್ಥಳ ನಮ್ಮ ಸಮಾಜಕ್ಕೆ ಒಂದು ಅವಿನಾಭಾವ ಸಂಬಂಧ. ಧರ್ಮಸ್ಥಳದ ಧರ್ಮಾಧಿಕಾರಿಯವರು ನಾವು ಯಾವುದೇ ಒಂದು ಕಾರ್ಯಕ್ರಮ ಹೋದಲ್ಲಿ ಅವರು ಎಲ್ಲ ರೀತಿ ಸಹಕಾರ ಕೊಟ್ಟು ನಮಗೆ ಅಭಿವೃದ್ಧಿ ಮಾಡಿದಂಥ ನಮ್ಮ ಧರ್ಮಾಧಿಕಾರಿಯವರು. ಇವತ್ತು ಕೊಂಕಣಕಾರಿ ಸಮಾಜ ಬಾಂಧವರು ಸಮಾಜದ ಯಾವುದೇ ಒಂದು ಕಾರ್ಯಕ್ರಮ ಇದ್ದರೂ ಸಹ ನಾವು ನಮ್ಮ ಶೃಂಗೇರಿ ಗುರುಗಳಿಗೆ ಮತ್ತು ಧರ್ಮಾಧಿಕಾರಿ ಒಂದು ಪತ್ರಿಕೆ ಕೊಟ್ಟು ನಾವು ಮುಂದೆ ನಮ್ಮ ಸಮಾಜದ ಕಾರ್ಯಕ್ರಮ ಮಾಡ್ತೇವೆ. ಅಷ್ಟು ನಮಗೆ ಭಯ ಭಕ್ತಿ ಇರುವ ವೀರೇಂದ್ರ ಹೆಗ್ಗಡೆಯವರು ಇವತ್ತು ಧರ್ಮಸ್ಥಳದಲ್ಲಿ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಷಡ್ಯಂತ್ರ ನಡೀತಾ ಇದೆ. ಆ ಷಡ್ಯಂತ್ರ ನಮಗೆಲ್ಲ ನೋವಾಗಿ ನಾವು ನಮ್ಮ ಸಮಾಜ ಇಡೀ ನಮ್ಮ ವೀರೇಂದ್ರ ಹೆಗ್ಗಡೆ ಪರವಾಗಿ ನಾವು ಇದ್ದೇವೆ. ಈ ಯಾರೇ ಇದ್ರು, ಈ ಷಡ್ಯಂತ್ರದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ, ಇದನ್ನು ಸರ್ಕಾರ ಕ್ರಮಗೆತ್ತಿಕೊಂಡು ಎಲ್ಲರಿಗೂ ಇದು ಶಿಕ್ಷೆ ಆಗ್ಬೇಕಂತೇಳಿ ಕೊಂಕಣಕಾರಿ ಸಮಾಜ ಬಾಂಧವರಿಂದ ವಿನಂತಿಯನ್ನು ಮಾಡಿಕೊಳ್ಳುತ್ತಾ ಇದ್ದೇವೆ. ಅತಿ ಶೀಘ್ರದಲ್ಲಿ ಈ ನಮ್ಮ ಧರ್ಮಸ್ಥಳದ ಪವಿತ್ರತೆಯನ್ನು ಕಾಪಾಡಿಕೊಳ್ಬೇಕಾಗಿ ನಾನು ಸರ್ಕಾರದಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಹಾಗೆ ಇವತ್ತು ಬಂದಿರತಕ್ಕ ಎಲ್ಲ ನಮ್ಮ ಸಮಾಜ ಬಾಂಧವರಿಗೂ ವಂದಿಸುತ್ತಾ, ಇವತ್ತು ನಮಗೆ ಈ ಒಂದು ಕಾರ್ಯಕ್ರಮ ಮಾಡಿ ನಮಗೆಲ್ಲರಿಗೂ ಜಯ ಸಿಗಬೇಕಾಗಿ ನಾನು ವಿನಂತಿ ಮಾಡಿಕೊಳ್ಳುತ್ತಾ ನನ್ನ ಮಾತು ಮುಗಿಸ್ತೇನೆ.
ಶ್ರೀ ಅಣ್ಣಪ್ಪ ಸ್ವಾಮಿ ಪಾದಕ್ಕೆ, ಶ್ರೀ ಮಹಾಕಾಳಿ ಅಮ್ಮನ ಪಾದ.
ತಹಶೀಲ್ದಾರರು, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ. ಮಾನ್ಯರೇ, ವಿಷಯ: ನಮ್ಮ ಧಾರ್ಮಿಕ ಕ್ಷೇತ್ರವಾದ ಧರ್ಮಸ್ಥಳ ಘನತೆಗೆ ಧಕ್ಕೆ ತರುತ್ತಿದ್ದವರನ್ನು ಖಂಡಿಸಿ ಮನವಿ ಪತ್ರ. ನಮ್ಮ ಸಮಾಜದ ಪ್ರತಿಷ್ಠಿತ ಶ್ರದ್ಧಾ ಕೇಂದ್ರವಾದ ಶ್ರೀ ಕ್ಷೇತ್ರ ಧರ್ಮಸ್ಥಳ ದೇವಸ್ಥಾನವು ದಶಕಗಳಿಂದ ಸಮಾಜಮುಖಿ ಕಾರ್ಯಗಳ ಮೂಲಕ ಧಾರ್ಮಿಕ ಶ್ರದ್ಧೆಯ ಸಂಕೇತವಾಗಿ ಗುರುತಿಸಿಕೊಂಡಿದ್ದು, ನಮ್ಮ ಸಮಾಜದೊಂದಿಗೆ ಶ್ರೀ ಕ್ಷೇತ್ರವು ಅವಿನಾಭಾವ ಸಂಬಂಧ ಹೊಂದಿರುತ್ತದೆ. ಧಾರ್ಮಿಕ ಕಾರ್ಯಕ್ರಮಗಳು, ಶ್ರೀ ಕ್ಷೇತ್ರಗಳ ಜೀರ್ಣೋದ್ಧಾರ ಹಾಗೂ ಸಾಮಾಜಿಕ ಸೇವಾ ಕಾರ್ಯಗಳಿಂದ ಧರ್ಮಸ್ಥಳವು ಕೋಟ್ಯಾಂತರ ಭಕ್ತರ ಭರವಸೆ ಕೇಂದ್ರವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಪಟ್ಟಭದ್ರ ಹಿತಾಸಕ್ತಿಗಳು ಸಂಘಟಿತರಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ನಡೆಸುತ್ತಿದ್ದು, ಶ್ರೀ ಕ್ಷೇತ್ರದ ಧರ್ಮಸ್ಥಳದ ಘನತೆ ಗೌರವಕ್ಕೆ ಧಕ್ಕೆ ತರುವಂತಹ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇದು ಕ್ಷೇತ್ರದ ಭಕ್ತರಾದ ನಮ್ಮ ಸಮಾಜಕ್ಕೆ ಅತೀವ ನೋವನ್ನುಂಟು ಮಾಡಿದೆ. ಆದುದರಿಂದ ನಮ್ಮ ಮನವಿಯನ್ನು ತುರ್ತು ಗಂಭೀರವಾಗಿ ಪರಿಗಣಿಸಿ ಅಪಪ್ರಚಾರದಲ್ಲಿ ತೊಡಗಿರುವವರನ್ನು ಕೂಡಲೇ ಕಾನೂನಿನ ಪ್ರಕಾರ ನ್ಯಾಯ ದೊರಕಿಸಿಕೊಡಬೇಕಾಗಿ ಸರ್ಕಾರಕ್ಕೆ ನಿಮ್ಮ ಮೂಲಕ ಮನವಿಯೊಂದಿಗೆ ವಿನಂತಿಸಿಕೊಳ್ಳುತ್ತಿದ್ದೇವೆ. ಸಮಸ್ತ ಕುಂದಾಪುರದ ಕೊಂಕಣಕಾರ್ವಿ ಸಮಾಜದ ಪರವಾಗಿ ಮೂವರು ಮುಕ್ತೇಶ್ವರರು, ಅಧ್ಯಕ್ಷರು ಮತ್ತು ಸದಸ್ಯರು, ಶ್ರೀ ಮಹಾಕಾಳಿ ದೇವಸ್ಥಾನ ಕಾವಿಕೇರಿ ಕುಂದಾಪುರ, ಅಧ್ಯಕ್ಷರು ಮತ್ತು ಸದಸ್ಯರು, ವಿದ್ಯಾರಂಗ ಮಿತ್ರ ಮಂಡಳಿ ರಿಜಿಸ್ಟರ್ ಕಾವಿಕೇರಿ ಕುಂದಾಪುರ.
ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ.
ಹರ ಹರ ಮಹಾದೇವ್, ಹರ ಹರ ಮಹಾದೇವ್. ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆಯವರಿಗೆ, ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆಯವರಿಗೆ, ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆಯವರಿಗೆ.
ಆಯ್ತು. ಸಮುದಾಯದಿಂದ ಎಲ್ಲ ಸಮಸ್ತ ಏನು ಬಾಂಧವರು ಮತ್ತು ನಾಗರಿಕರು ಎಲ್ಲರೂ ಕೂಡ ಬಂದಿದ್ದೀರಾ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕುರಿತಾಗಿ ಒಂದು ಮನವಿಯನ್ನ ಮತ್ತೆ ಪ್ರತಿಭಟನಾ ಮೆರವಣಿಗೆ ಮೂಲಕ ಈ ದಿನ ಏನು ತಾಲೂಕು ಆಡಳಿತ ಕೊಟ್ಟಿದ್ದೀರಲ್ಲ, ಅದನ್ನ ಸನ್ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ತಲುಪಿಸ್ತೀವಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಮಸ್ಕಾರ.